ಶ್ರೀಕೃಷ್ಣ ಜನ್ಮಾಷ್ಟಮಿಯಲ್ಲಿ 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿದ ಬೀರಪ್ಪನಹಳ್ಳಿ ಗೌಡರ ನರಸಿಂಹಮೂರ್ತಿ. ಶಿಡ್ಲಘಟ್ಟ ನಗರದಲ್ಲಿ ಕೃಷ್ಣ ಜನ್ಮಾಷ್ಟಮಿಯನ್ನ ಬಹಳ ಸಡಗರ ಸಂಭ್ರಮವನ್ನ ಆಚರಣೆ ಮಾಡಿದ್ದು, ಸಮಾಜ ಸೇವಕ ಹಾಗೂ ಉದ್ಯಮಿ ಬೀರಪ್ಪನಹಳ್ಳಿ ಗೌಡರ ನರಸಿಂಹಮೂರ್ತಿಯವರು ತಮ್ಮ ಮೀನಾಕ್ಷಿ ಫೌಂಡೇಶನ್ ವತಿಯಿಂದ ಯಾದವ ಸಮುದಾಯದ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಎಂಎಲ್ಸಿ ನಾಗರಾಜ್ ಯಾದವ್ ರವರು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಯಾದವ ಸಮುದಾಯವು ಹೆಚ್ಚಿನ ಸಂಖ್ಯೆಯಲ್ಲಿದ್ದು, ಮುಂಬರುವ ದಿನಗಳಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಯಾದವ ಸಮುದಾಯಕ್ಕೆ ಎಂಎಲ್ಎ ಅಭ್ಯರ್ಥಿಗಳಿಗೆ ಅವಕಾಶ ಸಿಕ್ಕರೆ ಖಂಡಿತ ಅವರಿಗೆ ಸಹಾಯ ನೀಡಿ ಯಾದವ ಸಮುದಾಯವನ್ನ ರಾಜಕೀಯವಾಗಿ ಬೆಳೆಸಬೇಕೆಂಬುದಾಗಿ ತಿಳಿಸಿದ್ರು. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಕಾರ್ಯಕ್ರಮದಲ್ಲಿ ಬೀರಪ್ಪನಹಳ್ಳಿ ಗೌಡರ ನರಸಿಂಹಮೂರ್ತಿಯವರು ತಮ್ಮ ಮೀನಾಕ್ಷಿ ಫೌಂಡೇಶನ್ ವತಿಯಿಂದ ಅನ್ನ ಸಂತರ್ಪಣೆಯನ್ನ ಏರ್ಪಡಿಸಿದ್ದು, ಗ್ರಾಮಗಳಿಂದ ಕಾರ್ಯಕ್ರಮಕ್ಕೆ ಆಗಮಿಸುವಂತಹ ಪಲ್ಲಕ್ಕಿಗಳಿಗೆ ಆರ್ಥಿಕ ಧನ ಸಹಾಯ ಮಾಡಿದ್ದು, ಗ್ರಾಮಗಳ ಮುಖಂಡರುಗಳಿಗೆ ಸನ್ಮಾನ ಮಾಡಿ ಶುಭ ಕೋರಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ವಕೀಲರು ಹಾಗೂ 6ನೇ ವಾರ್ಡಿನ ಸದಸ್ಯರಾದ ಎಂ ಮುನಿರಾಜುರವರು, ಮನುಷ್ಯ ಮನುಷ್ಯನನ್ನ ಪ್ರೀತಿಸುವುದೇ ಧರ್ಮ, ಆದರೆ ಧರ್ಮದ ಹೆಸರಲ್ಲಿ ಮನುಷ್ಯರನ್ನ ದ್ವೇಷಿಸುವುದು ಅಧರ್ಮ. ಮನುಷ್ಯನ ದ್ವೇಷದ ಅಧರ್ಮದ ವಿರುದ್ಧವೇ ಕೃಷ್ಣ ಕೈಯಲ್ಲಿ ಶಸ್ತ್ರ ಹಿಡಿಯದೆ ಹೋರಾಡಿ ಧರ್ಮ ಸ್ಥಾಪನೆ ಮಾಡಿದ್ರು. ಹಾಗಾಗಿ ಸಮಾನತೆಯ ಸಮಾಜ ಸೃಷ್ಟಿ ಆಗಬೇಕಿದೆ. ಕೃಷ್ಣನು ವಿಷ್ಣುವಿನ 8ನೇ ಅವತಾರವೆಂದು ಪರಿಗಣಿಸಲ್ಪಟ್ಟಿದ್ದಾನೆ ಮತ್ತು ಹಿಂದೂ ಧರ್ಮದಲ್ಲಿ ಬಹಳ ಮುಖ್ಯವಾದ ಸ್ಥಾನವನ್ನ ಹೊಂದಿದ್ದಾನೆ. ಆತನ ಜನ್ಮದಿನವನ್ನ ಜನ್ಮಾಷ್ಟಮಿ ಎಂದು ಆಚರಿಸಲಾಗುತ್ತದೆ. ನಾವು ಕೃಷ್ಣನ ಜೀವನ ಮತ್ತು ಬೋಧನೆಗಳನ್ನ ನೆನಪಿಸಿಕೊಳ್ಳುತ್ತೇವೆ. ಕೃಷ್ಣನು ಧರ್ಮ, ಪ್ರೀತಿ ಮತ್ತು ನ್ಯಾಯದ ಸಂಕೇತ. ಆತನ ಬೋಧನೆಗಳು ಎಂದಿಗೂ ಪ್ರಸ್ತುತ ಮತ್ತು ನಮಗೆ ಮಾರ್ಗದರ್ಶನ ನೀಡುತ್ತದೆ ಎಂದು ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ಮಂಜುಳಾ ನರಸಿಂಹಮೂರ್ತಿ, ಟಿಕೆ ನಟರಾಜ್, ಬೀರಪ್ಪನಹಳ್ಳಿ ದ್ಯಾವಪ್ಪ, ಯಾದವ ಸಂಘದ ತಾಲೂಕು ಅಧ್ಯಕ್ಷ ಅಶ್ವಥ್, ಡಾಕ್ಟರ್ ಸತ್ಯನಾರಾಯಣ ರಾವ್, ಡಾಕ್ಟರ್ ವೆಂಕಟೇಶ್, ಕುರುಬರಪೇಟೆ ಚಂದ್ರಶೇಖರ್, ನಗರಸಭಾ ಸದಸ್ಯ ಲಕ್ಷ್ಮಣ, ಅರಿಕೆರೆ ಮುನಿರಾಜು, ಸೋರಕಾಯಲಹಳ್ಳಿ ನಾಗಚಂದ್ರ, ಯುವ ಮುಖಂಡರಾದ ಕೃಷ್ಣ, ಹರಿಕೃಷ್ಣ, ನರಸಿಂಹರಾಜು, ನವೀನ್, ಮಂಜುನಾಥ್, ನಾಗೇಶ್, ವಕೀಲ ಸುದೀಪ್ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ಲೋಕೇಶ್, ನ್ಯೂಸ್ ಬ್ಯೂರೋ, ಶಿಡ್ಲಘಟ್ಟ.
5000 ವರ್ಷಗಳ ಹಿಂದೆ ಪ್ರಪಂಚದಲ್ಲಿ ಜನ್ಮ ತಾಳಿ ಈ ಅಧರ್ಮದ ಹೋರಾಟ ಮಾಡಬೇಕು, ಮನುಕುಲಕ್ಕೆ ಆದರ್ಶವಾಗಿರಬೇಕು, ಮನುಷ್ಯ ಹೇಗೆ ಬದುಕಬೇಕು, ಯಾವುದಕ್ಕೋಸ್ಕರ ಬದುಕಬೇಕು, ಯಾವ ಉದ್ದೇಶಕ್ಕೋಸ್ಕರ ಬದುಕಬೇಕು ಅಂತಕ್ಕಂತಹ ಪ್ರತಿಪಾದನೆ ಮಾಡಿದಂತಹ ಒಂದು ವಿಚಾರಧಾರೆಗಳನ್ನ ತಿಳ್ಕೊಳ್ಳಿಕ್ಕೋಸ್ಕರ ನಾವು ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡೋ ಸಂದರ್ಭದಲ್ಲಿ ನಾನು ಶಿಡ್ಲಘಟ್ಟಕ್ಕೆ ಬಂದಿರತಕ್ಕಂಥ ಭಾಳ ಹೆಮ್ಮೆ ಅನಿಸ್ತದೆ ನನಗೆ. ನರಸಿಂಹಮೂರ್ತಿಯವರು ಮತ್ತು ಅವ್ರ ಕುಟುಂಬದವರೆಲ್ಲರೂ ಸೇರಿಕೊಂಡು ಇವತ್ತು ಬರಲೇಬೇಕು ಅಂತಕ್ಕಂಥ ವಿಚಾರಧಾರೆ ಮಂಡಿಸಿದಾಗ ಇಲ್ಲಿ ಬಂದಾಗ ಭಾಳ ಸಂತೋಷ ಆಗಿದೆ. ಏನಂದರೆ, ಒಂದು ಪುರಾತನ ಕಾಲದ ದೇವಸ್ಥಾನದಲ್ಲಿ ಒಳ್ಳೆಯ ಪೂಜೆಯನ್ನು ಮಾಡಿದ್ದಾರೆ ಮತ್ತು ಪ್ರತಿಭಾ ಪುರಸ್ಕಾರಗಳನ್ನ ಅರೇಂಜ್ ಮಾಡಿ ಇಲ್ಲಿರ್ತಕ್ಕಂಥ ಮಕ್ಕಳಿಗೆ ಪ್ರೋತ್ಸಾಹ ಮಾಡ್ತಕ್ಕಂಥದ್ದು ಬಹಳ ಪ್ರಮುಖವಾಗಿರ್ತಕ್ಕ ಕೆಲಸವನ್ನು ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸಿದ್ದಾರೆ. ಯಾಕೋಸ್ಕರ ನಾನು ಪ್ರತಿಭಾ ಪುರಸ್ಕಾರ ನಾನು ಭಾಳ ಎನ್ಕರೇಜ್ ಮಾಡೋದು ಅಂತಂದರೆ, ಮಕ್ಕಳು ಹಳ್ಳಿಗಾಡಿನ ಮಕ್ಕಳು ಇವತ್ತಿನ ದಿವಸ 600 ಮಾರ್ಕಿಗೆ 595 ಮಾರ್ಕ್ಗಳು ತಗೊಳ್ತಾರೆ ಅಂತಂದರೆ ಅವ್ರನ್ನ ನಾವು ಪ್ರೋತ್ಸಾಹ ಮಾಡಬೇಕಾಗ್ತದೆ. ಒಂದು ಭವ್ಯವಾದ ಭಾರತವನ್ನು ಕಟ್ಟಬೇಕು, ಒಂದು ಯುವ ಭಾರತವನ್ನು ಕಟ್ಟಬೇಕು, ಒಂದು ನವ ಭಾರತವನ್ನು ಕಟ್ಟಬೇಕು ಅಂದರೆ ನಮ್ಮ ಮಕ್ಕಳಿಗೆ ಉತ್ತಮವಾದ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕಾಗ್ತದೆ ಮತ್ತು ಈ ದೇಶವು ಬೇರೆಯವರಿಗೆ ಮಾದರಿಯಾಗಿರ್ತಕ್ಕಂಥ ದೇಶವಾಗಿ ಮಾಡಬೇಕು ಅಂದರೆ, ಅಭಿವೃದ್ಧಿ ರಾಷ್ಟ್ರವಾಗಿ ಮಾಡಬೇಕಾದ್ರೆ 100ಕ್ಕೆ 100ರಷ್ಟು ಹಳ್ಳಿಗಾಡಿನ ಜನಗಳಿಗೆ ನಾವು ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸ ಆಗಬೇಕಾಗ್ತದೆ. ನಾನೊಬ್ಬ ವಿಧಾನ ಪರಿಷತ್ತಿನ ಸದಸ್ಯನಾಗಿ ಬಹಳ ಜವಾಬ್ದಾರಿ ನನ್ನ ಮೇಲೆ ಇದೆ. ಶೋಷಿತ ವರ್ಗಗಳಿರ್ಬೋದು, ಹಿಂದುಳಿದ ವರ್ಗಗಳಿರ್ಬೋದು ಮತ್ತು ಯಾರೇ ಬಡವರಿದ್ದರೂ ಕೂಡ ಅವರ ಶಿಕ್ಷಣಕ್ಕೆ ಒತ್ತು ಕೊಡ್ತಕ್ಕಂಥ ಕೆಲಸ ಮಾಡಿದ್ರೆ ಅವ್ರು ಪ್ರೋತ್ಸಾಹ ಮಾಡ್ತಕ್ಕಂಥ ನನ್ನ ಜವಾಬ್ದಾರಿ ಕೂಡ ಮತ್ತು ಅವ್ರಿಗೆ ಸರ್ಕಾರದಿಂದ ದೊರಕಬೇಕಂತ ಎಲ್ಲ ಸೌಲಭ್ಯಗಳನ್ನ ಕೊಡಬೇಕಾಗಿರ್ತಕ್ಕಂಥದ್ದು ಕೂಡ ಅದು ನನ್ನ ಆದ್ಯ ಕರ್ತವ್ಯ ಕೂಡ ಅಂತ ತಿಳ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥದ್ದು ನಿಜ. ನಾನು ರಾಜ್ಯ ಸರ್ಕಾರದಿಂದ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಪ್ರೋಗ್ರಾಮ್ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಆದರೂ ಸಹ ಅಲ್ಲೆಲ್ಲರೂ ಕೂಡ ಬೆಂಗಳೂರಿನವರು ಇರ್ತಾರೆ ಅನ್ನೋಂಥ ಕಾರಣಕ್ಕೋಸ್ಕರವಾಗಿ ಮತ್ತು ಹಳ್ಳಿಗಾಡಿನಲ್ಲೂ ಕೂಡ ಪ್ರೋತ್ಸಾಹ ಮಾಡಬೇಕು, ಶ್ರೀಕೃಷ್ಣನ ಆಶೀರ್ವಾದವನ್ನು ನಾವು ಪಡ್ಕೋಬೇಕು ಅನ್ನೋ ವಿಚಾರಕ್ಕೆ ಬಂದಿರತಕ್ಕ ಒಂದು. ಎರಡನೇದು, ಇಲ್ಲಿ ವಿಜೃಂಭಣೆಯಿಂದ ರಥೋತ್ಸವಗಳನ್ನು ಮಾಡಿ ಈ ನಾಡಿಗೆ, ಈ ಭಾಗದ ಜನಗಳಿಗೆ, ಶಿಡ್ಲಘಟ್ಟ ನಾಗರಿಕರಿಗೆ ಸುಖ ಸಮೃದ್ಧಿ ಎಲ್ಲವೂ ಕೂಡ ಐಶ್ವರ್ಯ ದೊರಕಲಿ ಅಂತೇಳಿ ಬಹಳ ವಿಶೇಷ ಪೂಜೆಗಳನ್ನು ಮಾಡಿ ಮೆರವಣಿಗೆಗಳನ್ನು ಮಾಡಿರೋದು ಕೂಡ ಬಹಳ ಆನಂದ ತಂದಿರತಕ್ಕಂಥ ವಿಚಾರ. ಗೊತ್ತಿರ್ತಕ್ಕಂಥದ್ದೇ ಅಲ್ವಾ? ಸರ್ಕಾರದಿಂದ ತೀರ್ಮಾನ ಆಗ್ತಕ್ಕಂಥ ಇನ್ನೊಂದು ಕೃಷ್ಣನ ಜನ್ಮ ದಿನ ಯಾವತ್ತೇ ಅವತ್ತೇ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ನಿಗದಿತವಾಗಿರ್ತದೆ. ನೀವು ಕೇಳ್ತಾ ಇರ್ತಕ್ಕಂಥ ಸರ್ಕಾರದಿಂದ ಯಾರಾದರೂ ಆ ರೀತಿ ರಜಾ ಏನಾದ್ರು ಕೊಡ್ತಾರಾ ಮಾಡ್ತಾರ ಅಂತ ಕೇಳೋದು ಏನಿದೆ ವಿಚಾರ?
ಈಗ ಹೋದ ವರ್ಷ.
ಜನ ಇದ್ದಾರೆ, ಒಳ್ಳೆ ಬರವಣಿಗೆ ಇರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ, ಬಹಳ ಬಹಳ ಬುದ್ಧಿವಂತರಿದ್ದಾರೆ. ಆದ್ರೆ ಅವ್ರ ಅವಕಾಶಗಳು ಸಿಕ್ಕಿರ ಅವತ್ತು ಮರೆಮಾಚಿ ಹೋಗಿರ್ತಕ್ಕಂಥದ್ದು ನಾನು ನೋಡಿದ್ದೀನಿ. ಹಾಗಾಗಿ ವಿಶೇಷವಾಗಿ ನಾನು ಅದಕ್ಕೆ ಬೆಂಗಳೂರು ಕಾರ್ಯಕ್ರಮ ಹೋಗಿದ್ರು ಪರವಾಗಿಲ್ಲ, ಹಳ್ಳಿಗಾಡಿನ ಕಾರ್ಯಕ್ರಮ ಬಂದು ಅವ್ರು ಪ್ರೋತ್ಸಾಹ ಮಾಡ್ಬೇಕನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಬಂದಿದ್ದೀನಿ ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ. ಮತ್ತು ವಿಶೇಷವಾಗಿ ಹೇಳ್ಬೇಕಾದ್ರೆ ಶ್ರೀಕೃಷ್ಣ ಆರಾಧನೆ ಮಾಡ್ತಾ ಇರ್ತಕ್ಕಂಥದ್ದು ನಾವು ಗೌರವಾಗಿ ನಾವು ನಮ್ಮಲ್ಲಿ ನಮ್ಮ ಕುಟುಂಬದಲ್ಲಿ ಆದರೆ ನಮ್ಮ ಯಾದವ ಜನಾಂಗದಲ್ಲಿ ಬೆಳೆದಿರ್ತಕ್ಕಂಥ ನಮ್ಮ ಶ್ರೀಕೃಷ್ಣ ದೇವರಾದ್ರೂ ಕೂಡ ಆದರೆ ಮನುಕುಲಕ್ಕೆ ಯಾರಾದ್ರೂ ಶ್ರೇಷ್ಠ ದೇವರಾದ್ರೆ ಇದ್ರೆ ಅದು ಖಂಡಿತ ಅದು ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳ್ತೀನಿ. ಇಡೀ ನಮ್ಮ ಭಾರತ ದೇಶದಲ್ಲ, ವಿಶ್ವ ಇಂಟರ್ನ್ಯಾಷನಲ್ ರೆಕಗ್ನೈಸ್ ಯಾರಾದ್ರೂ ದೇವರ ಫೆಸ್ಟಿವಲ್ ಇದ್ರೆ ಅದು ಶ್ರೀಕೃಷ್ಣ ಪರಮಾತ್ಮನ ಅಂತ ಹೇಳ್ತಾರೆ. ಎಲ್ಲ ಧರ್ಮದಲ್ಲೂ ಕೂಡ ನಾನು ಆ ದೇವರ ಮಗ ಅಂತ ಹೇಳ್ತಾರೆ, ಆದ್ರೆ ಶ್ರೀಕೃಷ್ಣ ಹೇಳ್ತಾರೆ ನಾನು ದೇವರು ಅಂತ ಹೇಳ್ತಾರೆ. ಅದೇನಿರ್ತಕ್ಕಂಥ ವ್ಯತ್ಯಾಸ ಮಾತ್ರ ಹೇಳ್ತೀನಿ. ಆ ಮಹಾಭಾರತದಲ್ಲಿ ಕೊಟ್ಟಿರ್ತಕ್ಕಂಥ ಸಂದೇಶಗಳಿರ್ಬೋದು, ಗೀತೆಯಲ್ಲಿ ಕೊಟ್ಟಿರ್ತಕ್ಕಂತಹ ವಿಚಾರಧಾರೆಗಳು ತಿಳ್ಕೊಂಡಾಗ ನಾವು ಮನುಕುಲದಲ್ಲಿ ಹೇಗೆ ಮನುಷ್ಯರಾಗಿ ಬದುಕಬೇಕು ಅಂತಕ್ಕಂಥ ವಿಚಾರಧಾರೆಗಳನ್ನು ಪ್ರಸ್ತಾಪ ಮಾಡಿರ್ತಕ್ಕಂಥ ನಾವು ಮೈಗೂಡಿಸ್ಕೋಬೇಕಾಗ್ತದೆ. ನಾವೆಲ್ಲರೂ ಕೂಡ ಭಗವದ್ಗೀತೆ ನಾವು ಓದದೇ ಇರ್ಬೋದು, ಆದ್ರೆ ದೊಡ್ಡವರು ಯಾರಾದ್ರೂ ಇದು ಉಪನ್ಯಾಸಕರು ಹೇಳಿದಾಗ ವಿಚಾರಗಳನ್ನ ತಿಳ್ಕೋಬೇಕಾಗ್ತದೆ. ನಾವು ಅಧರ್ಮದ ವಿರುದ್ಧ ಹೋರಾಟ ಮಾಡ್ತಕ್ಕಂಥದ್ದು ನಮ್ಮ ರಕ್ತದಲ್ಲಿ ಬಂದಿರತಕ್ಕಂಥದ್ದು ನಾವು ತಿಳ್ಕೋಬೇಕಾಗ್ತದೆ. ಯದುವಂಶದಲ್ಲಿ ಇರ್ತಕ್ಕಂಥವರು ಕೇವಲ ಹುಟ್ಟಿನ ನಾಯಕತ್ವ ಬೆಳೆಸ್ಕೊಂಡು ಬಂದಿರ್ತಾರೆ. ಯಾವ್ದಾದ್ರು ಸಮುದಾಯ ದೇಶದಲ್ಲಿದ್ರೆ ಅದು ಯಾವ್ದಾದ್ರು ಸಮುದಾಯ ಅನ್ನೋ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನನ್ನ ಮಟ್ಟಿಗೆ ಬೇರೆಯವರಲ್ಲಿ ಇಲ್ಲ ಅಂತಿಲ್ಲ, ಎಲ್ಲ ಸಮುದಾಯದಲ್ಲಿ ಒಳ್ಳೊಳ್ಳೆ ನಾಯಕಗಳಿದ್ದಾರೆ. ಆದ್ರೆ ನಮ್ಮ ಜವಾಬ್ದಾರಿ ಜಾಸ್ತಿ ಇದೆ. ನಾವು ಕೇವಲ ಒಂದು ಜಾತಿಗೆ, ಒಂದು ಭಾಷೆಗೆ, ಒಂದು ಧರ್ಮಕ್ಕೆ ಅಂಟ್ಕೊಳ್ಳೋದಿಲ್ಲ, ಇಡೀ ಮನುಕುಲಕ್ಕೆ ನಾವೆಲ್ಲರೂ ಕೂಡ ಆದರ್ಶವಾಗಿ ಬದುಕ್ತಕ್ಕಂಥ ಕೆಲಸವನ್ನ ಯದುವಂಶದಲ್ಲಿ ಮಾಡಬೇಕು ಅಂತ ಕರೆಯನ್ನು ಕೊಡ್ಲಿಕ್ಕೆ ಯೋಚನೆ ಮಾಡ್ತಾ ಇದ್ದೇನೆ. ನಾವೆಲ್ಲರೂ ಕೂಡ ಇನ್ನೊಬ್ಬರಿಗೋಸ್ಕರ ಬದುಕ್ತಕ್ಕಂಥ ಆಶಯಗಳನ್ನ ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ಕೋಬೇಕಾಗ್ತದೆ. ನಾವು ಯಾವಾಗಲೂ ಕೂಡ ಪರಧರ್ಮೀಯರಲ್ಲೂ ಕೂಡ ಪ್ರೀತಿಯನ್ನ ಕಾಣ್ತಕ್ಕಂಥ, ಮನುಕುಲಕ್ಕೆ ಗೌರವ ತಂದು ಕೊಡ್ತಕ್ಕಂತಹ ನಾವು ನಡೆನುಡಿಯಲ್ಲಿ ರೂಪಿಸ್ಕೋಬೇಕಾಗ್ತದೆ. ನಾವು ಯಾವತ್ತೂ ಕೂಡ ಅನ್ಯಾಯನ ಸಹಿಸ್ಕೋಬಾರ್ದು ಅನ್ನೋ ವಿಚಾರ ಹೇಳ್ತೀನಿ. ಯಾವತ್ತೂ ಕೂಡ ಅಧೈರ್ಯದಿಂದ ಇರಬಾರ್ದು ಅಂತ ಹೇಳ್ತೀನಿ. ಧೈರ್ಯದಿಂದ ಇರಬೇಕಾಗ್ತದೆ, ಸತ್ಯವನ್ನು ನುಡಿಬೇಕಾಗ್ತದೆ, ಸತ್ಯಕ್ಕಾಗಿ ಹೋರಾಟ ಮಾಡಬೇಕಾಗ್ತದೆ, ಧರ್ಮದ ಪರವಾಗಿರ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಆ ಕಾರಣಕ್ಕೆ ಶ್ರೀಕೃಷ್ಣನ ಪ್ರಪಂಚದಲ್ಲಿ ಜನ್ಮ ಎತ್ತಿದ್ದೇನಂತಂದ್ರೆ, ಯಾವಾಗ ಅಧರ್ಮ ತಾಂಡವಾಡ್ತದೋ ಅದನ್ನ ಸರಿಪಡಿಸಲಿಕ್ಕೋಸ್ಕರ, ಮನುಕುಲಕ್ಕೆ ಸರಿದಾರಿ ತರಲಿಕ್ಕೋಸ್ಕರ, ಮನುಕುಲವನ್ನ ನಾವು ಒಂದು ಸರಿಯಾದ ದಾರಿ ಕರ್ಕೊಂಡು ಹೋಗ್ಲಿಕ್ಕೋಸ್ಕರ ಆ ಸಂದರ್ಭದಲ್ಲಿ ಶ್ರೀಕೃಷ್ಣನು ಅವರ ಎಂಟನೇ ಅವತಾರ, ವಿಷ್ಣುವಿನ ಎಂಟನೇ ಅವತಾರವಾಗಿ ಪ್ರಪಂಚದಲ್ಲಿ ಅವರು ಜನ್ಮ ತಾಳ್ತಾರೆ.